ಹೆಸರು ಮಹಬೂಬ್ ಇಬ್ರಾಹಿಂ ಮುಜಾವರ್ ನಾನು ಇರೋದು ಗಣಗಾಪುರ ದೇವರ ಗಣಗಾಪುರದಲ್ಲಿ ಯಾಕಂದ್ರೆ ಇವತ್ತಿಗೆ ನಾಲ್ಕು ದಿವಸ ಐತ್ರಿ ಬಳಿ ಇದಾದ್ರೂ ಇಳಿದಿಲ್ಲ ಈಗ ಇಲ್ಲಿಂದ ಗಾಣಗಾಪುರದಿಂದ ಜೇವರಿಗೆ ಬಿಜಾಪುರ ದೇವರಿಪ್ರಿಗೆ ಹೋಗ್ಬೇಕಾದ್ರೆ ಸಿಲ್ಲಿಗೆ ಹೋಗಬೇಕಾದ್ರೆ ಎಲ್ಲರಿಗೂ ಪ್ರಾಬ್ಲಮ್ ಆಗ್ಯದ ಈಗ ಏನಾದರೂ ನಾಲ್ಕು ದಿವಸ ಐತಿ ಈ ಬ್ರಿಜ್ ಯಾಕಂದ್ರೆ ತಲೆಗೆಯಾರಿ ಎಲ್ಲರಿಗೂ ಪ್ರಾಬ್ಲಮ್ ಆಗ್ಯದ ಈಗ ದೊಡ್ಡ ದೇವಸ್ಥಾನ ಅಂದ್ರೆ ದೇವ್ರ ಗಣಗಾಪುರದಾಗ ದತ್ತ ಮಹಾರಾಜ್ ದೇವಸ್ಥಾನ ಈಗ ಅಕಡೆ ಮಂದಿ ಈ ಕಡೆ ಬರಬೇಕಾದ್ರೆ ಎಲ್ಲರಿಗೂ ಪ್ರಾಬ್ಲಮ್ ಆಗ್ತದ ಈಗ ಕಡೆ ಮಂದಿ ನೋಡ್ರಿ ಕಡೆ ಮಂದಿಗೆ ಮಂದಿ ಎಲ್ಲ ಅಲ್ಲೇ ನಿಂತದ ಈ ದರ್ಶನ ಬಂದವರು ಎಲ್ಲಾರು ಉಪವಾಸದ ಅದಾರ ಈಗ ಏನ್ರಿ ಮಾಡಿ ಗವರ್ಮೆಂಟ್ ದವ್ರು ಈ ಬ್ರೀಜ್ ನಾಗ ಇತರ ಮಾಡ್ಬೇಕಂತೇಳಿ ನಮ್ಮ ಗಣಗಾಪುರ ಮಂದಿ ಎಲ್ಲ ದೈವ್ರು ಹೇಳಾಕ್ತಾರ ದಯವಿಟ್ಟು ಎಲ್ಲಾರು ಕೂಡ್ತಿಸಿದ್ರ ಇದು ನಮ್ಮ ಮುಸ್ಲಿಂ ದೈವರು ಆಗ್ಲಿ ಇವತ್ತ ನಮ್ಮ ಎಲ್ಲ ಸಮಾಜದವ್ರು ಆಗ್ಲಿ ಎಲ್ಲಾರು ಕೂಡ್ತಿಸಿದ್ರ ಈ ದೇವಸ್ಥಾನ ಅಂದ್ರ ದೊಡ್ಡ ದೇವಸ್ಥಾನ ಅದ್ರಿ ಇಡೀ ಜಗತ್ತ ದತ್ತ ಮಹಾರಾಜ್ ಅಂದ್ರ ತಿರುಮೂರ್ತಿ ಸನ್ಯಾಸಿ ಮಹಾರಾಜರು ಅದಾರ ಎಷ್ಟು ಮಂದಿ ಲಾಖೋಪತಿ ಮಂದಿ ಬರ್ತಾರೆ ಈಗ ಅಚ್ಚಿಗಡಿ ಮಂದಿ ಎಲ್ಲ ಪ್ರೇಷನ್ ನಿಂತಾರೆ ಯಾಕಂದ್ರೆ ಹೊಳಿ ಇದು ಬ್ರಿಜ್ ಇನ್ನೊಡೆ ಯಾತ್ರ ಮಾಡ್ಬೇಕಂತೇಳಿ ನಮ್ಮಿಂದ ದೈವದಿಂದ ಧ್ವಜ ನ್ಯೂಸ್ ಇದು ಕನ್ನಡಿಗರ ಧ್ವನಿ